ತಾಲೂಕಿನ ಮುದಿಗೆರೆ ಗ್ರಾಮ ಪಂಚಾಯಿತಿಯ ಮುದಿಗೆರೆ ಗ್ರಾಮದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯ ಮುಂದ್ಗಡೆ ಏನು ವಿವಿಧ ಬೇಡಿಕೆಗಳನ್ನು ಈಡೇರಿಸಲು ಎಲ್ಲ ದಲಿತ ಪರ ಸಂಘಟನೆಗಳು ಹಾಗೂ ಈ ಗ್ರಾಮ ಪಂಚಾಯಿತಿಯ ಗ್ರಾಮಸ್ಥರು, ಈ ಗ್ರಾಮದ ಮುಖಂಡರುಗಳು ಹಾಗೂ ವಿವಿಧ ಸಂಘಟನೆಗಳ ಎಲ್ಲರೂ ಸಹ ಈ ಒಂದು ಈ ಅನಿರ್ದಿಷ್ಟಾವಧಿಯ ಧರಣಿಯ ಧರಣಿಯಲ್ಲಿ ಹಮ್ಮಿಕೊಂಡಿದ್ದಾರೆ. ಇವರಿಗೆಲ್ಲರಿಗೂ ಸಹ ನೂತನವಾಗಿ ಆಯ್ಕೆಯಾಗಿ ಬಂದಿರತಕ್ಕ ಈ ಮುದಿಗೆರೆ ಗ್ರಾಮ ಪಂಚಾಯತಿ ಪಂಚಾಯತಿಗೆ ಆಯ್ಕೆಯಾಗಿ ಅಲ್ಲ ನಿಯೋಜನೆಯಾಗಿ ಬಂದಿರತಕ್ಕಂಥ ರಮಣಪ್ಪ ವಿ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಯಾದ ನಾನು ತಮಗೆಲ್ಲರಿಗೂ ಸಹ ನನ್ನ ನಮನಗಳನ್ನು ತಿಳಿಸ್ತಾ ಇದ್ದೀನಿ. ಏನು ಈ ಈ ಗ್ರಾಮ ಪಂಚಾಯತ್ಗೆ ನಿಯೋಜನೆಯಾಗಿ ಬಂದಂಥ ನನಗೆ ಕೆಲವು ಈ ಬೇಡಿಕೆಗಳನ್ನು ಈಡೇ ಈಡೇರಿಸಲು ಈ ದಿನ ನನಗೆ ಮಾಹಿತಿ ತಿಳಿಸಿದ ಮೇರೆಗೆ ಈ ದಿನ ನಾನು ಈ ಒಂದು ಧರಣಿ ಸ್ಥಳಕ್ಕೆ ಆಗಮಿಸಿ ಇವರು ಯಾರಮ್ಮ ವಿಶ್ವನಾಥ್ ರವರು ಏನು ಈ ಒಂದು ಸಂಘಟನೆಯ ಮುಖಂಡರ ಇವರಿಂದ ಒಂದು ಬೇಡಿಕೆಗಳ ಪಟ್ಟಿಯನ್ನು ನಮಗೆ ಸಲ್ಲಿಸಿದ್ದಾರೆ. ಅದರಲ್ಲಿ ನಾನೇನು ಕೆಲವೊಂದು ಅಂಶಗಳನ್ನು ಈ ಅಂಶಗಳಿಗೆ ಸಂಬಂಧಪಟ್ಟಂಗೆ ಕೂಲಂಕುಷವಾಗಿ ಈ ಗ್ರಾಮ ಪಂಚಾಯಿತಿಯ ಸಾಮಾನ್ಯ ಸಭೆಯಲ್ಲಿ ಚರ್ಚೆ ಮಾಡಿ ನಂತರ ನಮ್ಮ ಗ್ರಾಮ ಪಂಚಾಯಿತಿಯಿಂದ ಯಾವದ ಯಾವ ವಿಷಯಗಳಿಗೆ ಸಂಬಂಧಿಸಿದಂತೆ ನಾವೇನು ಕಾಮಗಾರಿಗಳಿಗೆ ಅಥವಾ ಏನು ಬೇಡಿಕೆಗಳಿಗೆ ನಾವು ಕೊಡಲು ಸಾಧ್ಯವೋ ಅಂಥ ಸಾ ಕಾಮಗಾರಿಗಳನ್ನು ಅಂಥ ಒಂದು ಬೇಡಿಕೆಗಳನ್ನು ಖಂಡಿತ ನಾವು ಖಂಡಿತವಾಗಿ ನಾವು ಈಡೇರಿಸಲಿಕ್ಕೆ ಪ್ರಯ ಪ್ರಯತ್ನ ಪಡ್ತೀವಿ, ಪಣ ತೊಡ್ತೀವಿ. ಜೊತೆಗೆ ಕೆಲವೊಂದು ಈ ಬೇಡಿಕೆಗಳಲ್ಲಿ ಏನು ನಮ್ಮ ಗ್ರಾಮ ಪಂಚಾಯತಿ ಹೊರತುಪಡಿಸಿ ಅಂದರೆ ತಾಲೂಕು ಪಂಚಾಯಿತಿ ಅಥವಾ ತಾಲೂಕು ಇಲಾಖೆಗಳಲ್ಲಿ, ಜಿಲ್ಲಾ ಪಂಚಾಯಿತಿ, ಜಿಲ್ಲಾ ಮಟ್ಟದ ಇಲಾಖೆಗಳಲ್ಲಿ ಕೆಲವೊಂದು ಬೇಡಿಕೆಗಳ ಈಡೇರುವಂಥ ಮಟ್ಟದಲ್ಲಿ ಇದ್ದಾವೆ. ಅಂಥ ಒಂದು ಬೇಡಿಕೆಗಳನ್ನು ಆ ಮುಂದಿನ ಕ್ರಮಕ್ಕೆ ಕೈಗೊಳ್ಳಲು ನಾವು ವರದಿಯನ್ನು ಸಲ್ಲಿಸೋಕ್ಕೆ ಸಲ್ಲಿಸ್ತೀವಿ. ನಾವು ಈ ಮುಖಾಂತರ ಗ್ರಾಮ ಪಂಚಾಯತಿ ವತಿಯಿಂದ ಸಲ್ಲಿಸ್ತೀವಿ. ಏನು ಈ ಒಂದು ಸುಮಾರು ಹದಿಮೂ ಹತ್ತೊಂಬತ್ತು ಬೇಡಿಕೆಗಳನ್ನು ಇಲ್ಲಿ ಸಲ್ಲಿಸಿದ್ದಾರೆ. ಇದರಲ್ಲಿ ನಮ್ಮ ಗ್ರಾಮ ಪಂಚಾಯತಿಗೆ ಬಂದಿರತಕ್ಕಂಥ ಕೆಲವು ನಾವು ಈಡೇರಿಸಬಹುದಂತ ಕೆಲವೊಂದು ಸೌಲಭ್ಯಗಳನ್ನು ಇವ್ರು ಹೇಳಿದ್ದಾರೆ. ಅಂಥದ್ರಲ್ಲಿ ಕೆಲವೊಂದು ಹೇಳ್ತಾ ಹೋದರೆ ಏನು ಈಗ ವಿವಿಧ ರೀತಿಯಂಥ ಏನು ಈ ಗ್ರಾಮ ಪಂಚಾಯತಿಗೆ ಸಂಬಂಧಿಸಿದಂಥ ನೀರಿನ ತೊಟ್ಟಿ ನಿರ್ಮಾಣ ಮಾಡೋದಾಗಿರ್ಬೋದು, ಇಂಥ ವಿಷಯಗಳನ್ನು ನಾವು ಕೂಲಂಕುಷವಾಗಿ ಚರ್ಚೆ ಮಾಡಿ ನಮ್ಮ ಗ್ರಾಮ ಪಂಚಾಯತಿ ಸಾಮಾನ್ಯ ಸಭೆಯಲ್ಲಿ ಚರ್ಚೆ ಮಾಡಿ ಹಾಗೂ ಎಲ್ಲ ಗ್ರಾಮಸ್ಥರ ತಮ್ಮ ಗ್ರಾಮಸ್ಥರ ಒಂದು ಸಮ್ಮುಖದಲ್ಲಿ ಒಂದು ಸಭೆಗಳನ್ನು ಮಾಡಿ ಆ ಒಂದು ಕಾಮಗಾರಿಗಳನ್ನು ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ ಯಾವ ಕಾಮಗಾರಿಗಳು ಈ ಹತ್ತೊಂಬತ್ತು ಬೇಡಿಕೆಗಳಲ್ಲಿ ಯಾವ ಬೇಡಿಕೆಗಳು ಈಡೇರಲು ಸಾಧ್ಯವೋ ಅಂಥ ಒಂದು ಸಾ ಕಾಮ ಬೇಡಿಕೆಗಳನ್ನು ನಾವು ಖಂಡಿತವಾಗಿ ನಾವು ಈಡೇರಿಸ್ತೀವಂತ ಒಂದು ಭರವಸೆಯನ್ನು ಈ ಒಂದು ಸಭೆಗೆ ನಾವು ತಿಳಿಸ್ತಾ ಇದ್ದೀವಿ. ಧನ್ಯವಾದಗಳು.
ಸರ್, ಇದೊಂದು ಒಂದು.